ಒಂದು ಸಾವಿರ ವರ್ಷದ ಇತಿಹಾಸ ಇರುವ ದ್ರಾವಿಡ ಭಾಷೆಯಾದ ಬ್ಯಾರಿ ಭಾಷೆ ಅತ್ಯಂತ ಶ್ರೀಮಂತವಾದ ಭಾಷೆ. ಕನ್ನಡ ಲಿಪಿಯನ್ನು ಬಳಸಿಕೊಂಡು ಹಲವಾರು ಸಾಹಿತ್ಯ ಗ್ರಂಥಗಳು, ವ್ಯಾಕರಣಗಳು, ಶಬ್ದಕೋಶಗಳು ಎಲ್ಲವೂ ಬಂದಿದೆ. ಹಿಂದಿನ ಅಕಾಡೆಮಿ ಅಧ್ಯಕ್ಷರು ಬಹಳಷ್ಟು ಇದಕ್ಕಾಗಿ ಶ್ರಮವನ್ನು ವಹಿಸಿದ್ದಾರೆ. ಕಳೆದ ಎರಡು ಅವಧಿಯ ಅಧ್ಯಕ್ಷರ ಅವಧಿಯಲ್ಲಿ ನಡೆದಂತಹ ಸ್ಥಾಯಿ ಸಮಿತಿಗಳಲ್ಲಿ ಕೂಡ ಬ್ಯಾರಿ ಲಿಪಿಯ ಬಗ್ಗೆ ಉಲ್ಲೇಖ ಅವರು ಮಾಡಿದ್ದಾರೆ. ಯಾವುದೇ ಒಂದು ಭಾಷೆಯ ಬೆಳವಣಿಗೆಗೆ ಲಿಪಿ ಅನಿವಾರ್ಯ ಮತ್ತು ಅಗತ್ಯ ಖಂಡಿತವಾಗಿಯೂ ಅಲ್ಲ. ಆದರೆ ಲಿಪಿ ಇದ್ದರೆ ಆ ಭಾಷೆ ಶ್ರೀಮಂತ ಭಾಷೆ ಆಗುತ್ತೆ ಅನ್ನತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಸಮಿತಿ ಸದಸ್ಯರಲ್ಲಿ ನಾವು ತೀರ್ಮಾನ ಮಾಡಿದ ಹಾಗೆ ಆರು ಮಂದಿ, ಒಂದು ಒಂಬತ್ತು ಮಂದಿ ತಜ್ಞರನ್ನು ನಾವು ಸೇರಿಸಿಕೊಂಡು ಒಂದು ಸಮಿತಿಯನ್ನು ನಾವು ಸಿದ್ಧಪಡಿಸಿ ಈ ಬಗ್ಗೆ ಒಂದು ಲಿಪಿಯನ್ನು ಆರು ತಿಂಗಳಿಂದ ಸತತವಾಗಿ ಆವಿಷ್ಕಾರ ಮಾಡಿ, ಸಂಶೋಧನೆಯನ್ನು ಮಾಡಿ ನಾವು ಮೊನ್ನೆ ಬಿಡುಗಡೆ ನಾವು ಮಾಡಿದ್ದೇವೆ. ಬಹಳ ಸಂತೋಷ ನಮಗೆ ಆಗ್ತಾ ಇದೆ. ಬ್ಯಾರಿ ಭಾಷೆಗೆ ಲಿಪಿ ಇಲ್ಲದ ಭಾಷೆ ಅನ್ನತಕ್ಕಂಥ ಆ ಒಂದು ಕೊರತೆಯನ್ನು ನಾವು ನೀಗಿಸಿದ್ದೇವೆ. ಅದು ಕೂಡ ಅತ್ಯಂತ ಸರಳ ರೀತಿಯಲ್ಲಿ ತಂತ್ರಜ್ಞಾನ ಒಪ್ಪಿಕೊಳ್ಳುವ ಮತ್ತು ಒಗ್ಗಿಕೊಳ್ಳುವ ರೀತಿಯಲ್ಲಿ ನಾವು ಲಿಪಿಯನ್ನು ದ್ರಾವಿಡ ಭಾಷೆಗೆ ಹತ್ತಿರವೂ ಆಗಿರಬೇಕು, ಇತರ ಭಾಷೆಗಳು ಹಾಗೆ ಇರಲೂಬಾರದು ಅನ್ನತಕ್ಕಂಥ ವಿನ್ಯಾಸದಲ್ಲಿ ನಾವು ಮಾಡಿದ್ದೇವೆ. ಇನ್ನೂ ಕಲಿಕಾ ವಿಧಾನವನ್ನು ನಾವು ತಿಳಿಸಲಿಲ್ಲ. ಕಲಿಕಾ ವಿಧಾನ ತಿಳಿದರೆ ಇನ್ನಷ್ಟು ಸುಲಭ ಆಗುತ್ತೆ. ಅದಕ್ಕಿಂತ ಮೊದಲೇ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಮಂದಿ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಹೆಸರುಗಳನ್ನು ಬ್ಯಾರಿ ಲಿಪಿಯಲ್ಲಿ ಬರೆದು ಸಂಭ್ರಮಿಸಿದ್ದಾರೆ. ಹತ್ತಾರು ಜನ ಕವನಗಳನ್ನು ಬರೆದಿದ್ದಾರೆ. ನಮ್ಮ ನಿರೀಕ್ಷೆ ಇದು ಒಂದು ವರ್ಷಗಳಲ್ಲಿ ಆಗಬೇಕು ಅನ್ನತಕ್ಕಂಥದ್ದು ನಮ್ಮ ನಿರೀಕ್ಷೆಯಾಗಿತ್ತು. ಆದರೆ ಒಂದೇ ದಿನಗಳಲ್ಲಿ ಈ ರೀತಿಯ ಒಂದು ಪ್ರಚಾರ, ಜನರ ಉತ್ಸಾಹ ಇದನ್ನೆಲ್ಲ ಕಂಡಾಗ ಖಂಡಿತವಾಗಿಯೂ ಜನ ಇದನ್ನು ಸ್ವೀಕರಿಸಿದ್ದಾರೆ ಅನ್ನತಕ್ಕಂಥ ಒಂದು ಸಂತೋಷ ನಮ್ಮದಾಗಿದೆ.